Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ನಿಮಗೆ ತಂಬಿಟ್ಟು ಮಾಡೋದು ಅಂದರೆ ಹುರಿಗಡಲೆ ತಂಬಿಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಬ್ಬಗಳು ಸಾಲು ಸಾಲೇ ಬರ್ತಾ ಇದೆ ಅಲ್ವಾ? ಇವತ್ತಿನ ದಿವಸ ಭೀಮ್ನ ಅಮಾವಾಸ್ಯೆ, ಇನ್ನು ನೆಕ್ಸ್ಟ್ ಬರುತ್ತೆ ವರಮಹಾಲಕ್ಷ್ಮಿ, ನಾಗರ ಪಂಚಮಿ, ಮಂಗಳಗೌರಿ ಶುರುವಾಗತ್ತೆ. ಎಲ್ಲದಕ್ಕೂ ಕೂಡ ತಂಬಿಟ್ಟು ಮಾಡೋದು ಒಂದು ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಪದ್ಧತಿನೇ ಇದೆ. ದೇವಿಗೆ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ತಂಬಿಟ್ಟು ಮಾಡೇ ಮಾಡ್ತಾರೆ. ನಾಗರ ಪಂಚಮಿಗೆ ಹಸಿ ತಂಬಿಟ್ಟು ಮಾಡ್ತಾರೆ. ಇದು ಹುರಿಗಡಲೆ ತಂಬಿಟ್ಟು ಅಂದರೆ ದೀಪ ಹಚ್ಚಕ್ಕೆ ಎಲ್ಲ ಕೂಡ ಮಾಡ್ತಾರೆ ಇದನ್ನು. ನೋಡಿ, ಅದಕ್ಕೆ ತುಂಬ ಸುಲಭವಾಗಿ ತೋರಿಸೋದಕ್ಕೋಸ್ಕರ ನಾನು ಉಂಡೆ ಕಡಲೆ ಇಟ್ಕೊಂಡಿದ್ದೀನಿ. ನೀವು ಉಂಡೆ ಕಡಲೆ ಇಲ್ಲ ಅಂದರೆ ಮಾಮೂಲು ಹುರಿಗಡಲೆ ಇಟ್ಕೊಳ್ಳಿ. ಉಂಡೆ ಬೆಲ್ಲ ಅಂತ ಬರುತ್ತಲ್ವ, ಅದನ್ನು ಹೆರಿದು ಇಟ್ಕೊಂಡಿದ್ದೀನಿ. ತುಪ್ಪ ತುಪ್ಪ ಕೂಡ ಅಷ್ಟೇ, ನಾನು ಇದು ಒಂದು ಬೌಲ್ ಇದ್ದರೆ ಇದ್ರ ನೋಡಿ ಸಣ್ಣದು, ಇದರಲ್ಲಿ ಅರ್ಧ ಇಟ್ಕೊಂಡಿದ್ದೀನಿ. ಅದರಲ್ಲೂ ಇನ್ನೂ ಸಣ್ಣದಿದ್ದು ಇದರಲ್ಲಿ ಒಂದು ಅರ್ಧ ಇಟ್ಕೊಂಡಿದ್ದೀನಿ. ಮತ್ತು ಗೋಡಂಬಿ ಸಣ್ಣಗೆ ಹೆರ್ಕೊಂಡಿರೋದು, ಬಿಳಿ ಎಳ್ಳು, ಕೊಬ್ಬರಿ ತುರ್ಕೊಂಡಿರೋದು, ಮತ್ತು ಯಾಲಕ್ಕಿ ಪುಡಿ. ಇಷ್ಟಿದ್ರೆ ನೀವು ಸುಲಭವಾಗಿ ತಂಬಿಟ್ಟನ್ನ, ಹುರಿಗಡಲೆ ತಂಬಿಟ್ಟನ್ನ ರೆಡಿ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಂತೂ ನೀವು ಆಮೇಲೆ ದೇ ಹಬ್ಬ ಇಲ್ದಿದ್ರೂ ಮಾಡಿ ಅನ್ನೋ ಥರ ಇರುತ್ತೆ ಇದು. ಈಗ ಇದನ್ನು ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ, ಇದನ್ನು ಪ್ಯಾನ್ ಕಾಯಕ್ಕಿಟ್ಟಿದ್ದೀನಿ. ಇದರಲ್ಲಿ ಒಂದು ಅರ್ಧದಷ್ಟು ತುಪ್ಪನ ನಾನು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಅದೊಂಚೂರು ಬಿಸಿ ಆಗೋವಾಗಲೇ ನೋಡಿ ತೋರಿಸ್ತಾ ಇದ್ದೀನಿ. ಹುರ್ಗಡ್ಲೆ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ ಇದನ್ನು. ನೋಡಿ, ಇದು ಕಾಯ್ತಾ ಇದೆಯಲ್ಲ, ಇದಕ್ಕೆ ನಾನು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ, ನೀವು ಬಾದಾಮಿ, ಇನ್ನೇನಾದರೂ ಬೀಜಗಳು ಏನು ಬೇಕಾದರೂ ಹಾಕ್ಕೋಬೋದು ಇದಕ್ಕೆ. ಎಲ್ಲನೂ ರುಚಿಯಾಗಿರುತ್ತೆ ಇದು ಹಾಕಿದರೆ, ಮತ್ತು ಪೌಷ್ಟಿಕ ಕೂಡ. ಯಾಕೆಂದರೆ ಮಕ್ಳುಗಳಿಗೆ ಎಲ್ಲ ತಿನ್ನೋಕ್ಕೆ ಹಸಿ ತಂಬಿಟ್ಟಾದರೆ ತುಂಬ ಮಕ್ಳುಗಳು ತಿನ್ನಲ್ಲ, ಆದರೆ ಇದನ್ನು ಮಾತ್ರ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದು ಇದು ಇದಾಗ್ತಾ ಇದೆಯಲ್ಲ, ಆವಾಗಲೇ ಇದಕ್ಕೆ ಎಳ್ಳು ಹಾಕ್ಕೊಂಡ್ಬಿಡ್ತೀನಿ. ಎಳ್ಳು ಮೊದಲೇ ಹುರಿದು ಇಟ್ಕೊಂಡಿದ್ದೀನಿ ನಾನು. ಇವಾಗ ಮತ್ತೆ ಇದ್ರೊಳಗಡೆನೂ ಸ್ವಲ್ಪ ಫ್ರೈ ಆಗ್ತಾ ಇದೆ ಅದು. ಮತ್ತು ಅದಾಗ್ತಾ ಇರೋವಾಗಲೇ ಕೊಬ್ಬರಿ ಹಾಕ್ಕೊಂಡ್ಬಿಟ್ಟಿದ್ದೀನಿ.
ಬೇಗ ಆಗೋಗ್ಬಿಡತ್ತೆ, ನೆನೆಸ್ಕೊಂಡಾಗ ಮಾಡಿಬಿಡ್ಬೋದು ನೀವು. ಇದನ್ನು ಸ್ವೀಟ್ ಅಂತ ಕೂಡ ಯಾರನ್ನ ಬಂದಾಗ ಕೂಡ ಮಾಡ್ಬೋದು, ಉಂಡೆ ಥರ ಮಾಡ್ಬೋದು, ತಂಬಿಟ್ಟು ಆರತಿಗೆ ಮಾಡ್ತೀವಲ್ಲ ದೀಪಗಳು, ಆ ಥರನೂ ಮಾಡ್ಬೋದು. ಮತ್ತು ತಟ್ಟೆಗೆ ಹಾಕಿ ಕಟ್ ಮಾಡೋದು ಕೂಡ ಮಾಡ್ಕೋಬೋದು ನೀವು. ನೋಡಿ, ಇದು ಗಮ್ಮಂತ ವಾಸನೆ ಬರ್ತಾ ಇದೆ ಅಲ್ವಾ. ಇವಾಗ ನಾನು ಈ ಬೆಲ್ಲ ಇತ್ತಲ್ಲ, ಇದನ್ನು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಒಂದೇ ಸಲಕ್ಕೆ ಆಗೋಗ್ಬಿಡತ್ತೆ, ಒಂದರಿಂದ ಒಂದು ಹಾಕ್ಕೊಂಡು ಬಿಡೋದ್ರಿಂದ ಇದು ಕಷ್ಟ ಇಲ್ಲದೆ ಒಂದೇ ಸಲ ಆಗ್ಬಿಡತ್ತೆ. ಈ ತುಪ್ಪ ಇಟ್ಕೊಂಡಿದ್ನಲ್ಲ, ಇದನ್ನು ಹಾಕ್ಬಿಟ್ಟಿದ್ದೀನಿ. ಬೆಲ್ಲನೂ ಅಷ್ಟೇ, ನೀವು ಅದರಲ್ಲಿ ನಾನು ಕಡಲೆ ಇಟ್ಕೊಂಡಿದ್ನಲ್ಲ ಅದರಲ್ಲಿ ಮುಕ್ಕಾಲಷ್ಟು ತೊಗೊಂಡಿದ್ದೀನಿ. ನೀವು ಇನ್ನೂ ಕಡಿಮೆ ಬೇಕಾದರೂ ಸ್ವೀಟ್ ಇಷ್ಟ ಆಗಲ್ಲ ಅಂದರೆ ಇನ್ನೂ ಕಡಿಮೆನೂ ತೊಗೋಬೋದು ಇದನ್ನು. ನೋಡಿ, ಎಲ್ಲ ಹೀಗೆ ತುಪ್ಪ ಹೀಗೆ ಬಿಟ್ಕೊಳ್ತಾ ಇದೆ ಅಲ್ವಾ. ಇವಾಗ ನಾನು ಈ ಏಲಕ್ಕಿ ಪುಡಿನೂ ಹಾಕ್ಬಿಡ್ತೀನಿ. ಅದೆಲ್ಲ ಹೀಗೆ ಬರ್ತಾ ಇದೆ ಅಲ್ವಾ ಬಬಲ್ಸ್ ಥರ, ಅಂದರೆ ಬೆಲ್ಲ ಎಲ್ಲ ಕರಗಿದೆ ಅಂತ ಹೇಳಿಬಿಟ್ಟು. ಆವಾಗ ನೀವು ಈ ಹುರುಗಡ್ಲೆ ಪುಡಿ ಮಾಡಿ ಇಟ್ಕೊಂಡಿದ್ರಲ್ಲ, ಇದನ್ನು ಹಾಕ್ಕೊಂಡ್ಬಿಡಿ. ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡಿ. ಯಾಕೆಂದರೆ ಇದು ಬೇಗನೆ ಆಗೋಗ್ಬಿಡತ್ತೆ, ಎಲ್ಲ ಹತ್ತು ನಿಮಿಷದಲ್ಲಿ ರೆಡಿ ಆಗೋ ಥರ ಸ್ವೀಟ್ ಇದು. ಸ್ವೀಟು ತಂಬಿಟ್ಟು, ನಾನು ಹಬ್ಬಗಳು ಬರ್ತಿರೋದ್ರಿಂದ ತಂಬಿಟ್ಟು ಮಾಡೋದು ಇದೇ ಥರನೇ, ನಮ್ಮ ತಾಯಿನೂ ಇದೇ ಥರ ಮಾಡ್ತಾಯಿದ್ರು, ಅದನ್ನೇ ನಿಮಗೂ ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಇಟ್ಕೊಂಡ್ಬಿಡಿ. ಇದು ಸ್ವಲ್ಪ ಆರಕ್ಕೆ ಬಿಡಿ. ಬೇಕಾದರೆ ನೀವು ಒಂಚೂರು ಹಾಲು ಹಾಕ್ಕೋಬೋದು. ನಿಮ್ಗೆ ಹಾಗೆ ಉಂಡೆ ಕಟ್ಟಕ್ಕೆ ಬರುತ್ತೆ ಅಂದರೆ ಅದೇನೂ ಮಾಡೋದು ಬೇಡ. ಚೆನ್ನಾಗಿ ಮಿಕ್ಸ್ ಆಗಲಿ, ಅದು ತಣ್ಣಗಾಗ್ತಾ ಆಗ್ತಾ ಮಿಕ್ಸ್ ಆಗತ್ತೆ. ಬೆಲ್ಲ ಅಲ್ವಾ, ಹುರ್ಗಡ್ಲೆ ಪುಡಿ ಜೊತೆಯಲ್ಲಿ ಎಲ್ಲ ಸೇರ್ಕೊಳ್ಳುತ್ತೆ ಚೆನ್ನಾಗಿ. ನೋಡಿ, ಈಗ ನಿಮ್ಗೆ ಗೊತ್ತಾಗುತ್ತೆ, ಇದು ತಣ್ಣಗಾಗ್ತಾ ಇರೋ ಹಾಗೇನೆ ಅದು ಉಂಡೆ ಹದ ಬರುತ್ತೆ. ಒಂದು ಐದು ನಿಮಿಷ ಹಂಗೆ ಬಿಟ್ಬಿಡಿ. ನಿಮ್ಗೆ ಉಂಡೆ ಕಟ್ಟಕ್ಕೆ ಅದು ಬೇಗ ಡ್ರೈ ಆಯಿತು ಅಂದರೆ ಒಂದೇ ಒಂದು ಸ್ಪೂನು ಅಷ್ಟು ಹಾಲು ಹಾಲು ಹಾಕ್ಕೋಬೋದು. ಜಾಸ್ತಿ ಮಾತ್ರ ಖಂಡಿತ ಹಾಕ್ಕೋಬೇಡಿ, ನೀರಾಗ್ಬಿಡತ್ತೆ ಅದು. ಹಿಂಗೆ ಮಾಡ್ತಾಯಿದ್ರೆ ಎಲ್ಲ ಮಿಕ್ಸ್ ಆಗುತ್ತೆ.
ಒಂದು ಐದು ನಿಮಿಷ ಬಿಟ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ ಇದು ಉಂಡೆ ಥರ ಬರ್ತಾ ಇದೆಯಾ ಏನು ಅನ್ನೋದು ಗೊತ್ತಾಗುತ್ತೆ ನೋಡಿ. ಇದು ಆವಾಗ ನಿಮಗೆ ತುಂಬ ಕಟ್ಟಾಗಿ ಬರಲಿಲ್ಲ ಅಂದಾಗ ಒಂದೇ ಒಂದು ಸ್ಪೂನ್ನಷ್ಟು ಹಾಲು ಹಾಕ್ಕೊಳ್ಳೋಣ ಇದಕ್ಕೆ. ನೋಡಿ, ಜಾಸ್ತಿ ಹಾಕ್ಕೊಳ್ತಾ ಇಲ್ಲ ನಾನು, ಇಷ್ಟೇ. ನಿಮಗೆ ಗೊತ್ತಾಗ್ಬಿಡತ್ತೆ ಅದು, ಯಾಕೆಂದರೆ ಬೆಲ್ಲ ಅಲ್ವಾ, ಬೆಲ್ಲಕ್ಕೆ ನೀರು ಹಾಲು ಹಾಕಿದ ಕೂಡಲೇ ಅದು ಇನ್ನೂ ಒಂಥರ ಅಂಟು ಥರ ಬಂದ್ಬಿಡತ್ತೆ. ಅದಕ್ಕೆ ಜಾಸ್ತಿ ಹಾಕ್ಕೋಬೇಡಿ. ಒಂದು ನಿಮಿಷ ಆರಕ್ಕೆ ಬಿಟ್ಬಿಡಿ. ನೋಡಿ, ಹೀಗೆ ಉಂಡೆ ಮಾಡ್ಕೊಳ್ತೀರಲ್ವ ನೀವು, ಚೆನ್ನಾಗಿ ಹೀಗೆ ಕೈಯಲ್ಲಿ ಹೀಗೆ ಇದು ಮಾಡಿ ಉಂಡೆ ಮಾಡಿಕೊಂಡು ಅದನ್ನು ಹೀಗೆ ನೀವು ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ನಾನು ಈ ಥರ ಒಂಥರ ಗುಂಡಕ್ಕೆ ಬರೋ ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಆರಿದ ಮೇಲೂ ಮಾಡಬೇಡಿ, ಯಾಕೆಂದರೆ ಅದು ಬಿಸಿ ಆರೋಗ್ಬಿಡತ್ತೆ. ನೋಡಿ, ಹೀಗೆ ಉಂಡೆ ಥರ ಮಾಡ್ಕೊಳ್ಳಿ. ಚೆನ್ನಾಗಿ ಕೈಯಲ್ಲಿ ಪ್ರೆಸ್ ಮಾಡ್ಕೊಂಡು ಮಾಡಿಕೊಂಡು ಅದನ್ನು ಹೀಗೆ ಮಾಡಿ ಈ ಥರ ಹೀಗೆ ಮಾಡಿಟ್ರೆ ಇದಕ್ಕೆ ಏನು ಹಾಕಿರೋ ಸಾಮಗ್ರಿಗಳೆಲ್ಲ ತುಂಬ ಸಾದಾದ್ ನೋಡಿ. ಇದು ನೀವು ಹದಿನೈದು ದಿವಸ ಇಪ್ಪತ್ತು ದಿವಸ ಆದ್ರೂ ಖಂಡಿತ ಕೆಡಲ್ಲ, ಚೆನ್ನಾಗಿರುತ್ತೆ ಇದು. ನಾನು ಹಸಿ ತಂಬಿಟ್ಟು ಮಾಡೋದು ತೋರಿಸ್ತೀನಿ, ಆದರೆ ಇದು ಮಾತ್ರ ಇರೋ ಅಂಥದ್ದು, ಅದು ಇರಲ್ಲ. ಅದು ಆವಾಗಿಂದ ಅವಾಗೆ ದೇವರಿಗೆ ನೈವೇದ್ಯಕ್ಕೆ ಮಾಡ್ಕೊಳ್ಳೋ ಅಂಥದ್ದು. ಹುರ್ಗಡ್ಲೆ ತಂಬಿಟ್ಟು ನಾನು ರೆಡಿ ಮಾಡಿ ತೋರಿಸಿದ್ದೀನಿ. ದೀಪ ಹಚ್ಚೋಕ್ಕೆ ಈ ಥರ ಮಾಡಿಕೊಂಡು ಒಳಗಡೆ ಒಂಚೂರು ತುಪ್ಪದ ಬತ್ತಿ ಹಚ್ಬಿಟ್ಟು ನೀವು ಹಾಕಿ ಹಚ್ಚಿ ನೀವು ದೇವ್ರ ಮುಂದೆ ಇಡ್ಬೋದು. ಇದನ್ನು ಕೆಲವರು ಐದು ಮಾಡ್ತಾರೆ, ಕೆಲವರು ಹದಿನಾರು ಮಾಡ್ತಾರೆ. ನಾನಿವತ್ತು ನಿಮಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ಮಾತ್ರ ಮಾಡಿದ್ದೀನಿ ನೋಡಿ. ಈ ಶೇಪಲ್ಲಿ ಮಾಡಿಬಿಟ್ಟು ಡಬ್ಬಿಗೆ ಹಾಕಿಬಿಟ್ಟು ಎಷ್ಟು ದಿವಸ ಕೂಡ ನೀವು ಇಟ್ಕೊಳ್ಬೋದು. ಈ ತಂಬಿಟ್ಟು ತುಂಬ ರುಚಿಯಾಗಿರುತ್ತೆ. ಹುರ್ಗಡ್ಲೆ ತಂಬಿಟ್ಟನ್ನ ನೀವು ಖಂಡಿತ ತಯಾರು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಬ್ಬಗಳ ಸಾಲಲ್ಲಿ ಇದು ಒಂದು ಸ್ವೀಟ್ ಅಂತ ಮಾಡಿಬಿಡಿ, ತುಂಬ ಸುಲಭ ಮತ್ತು ಇರೋ ಇಂಗ್ರೀಡಿಯೆಂಟ್ಸಲ್ಲೇ ನೀವು ರೆಡಿ ಮಾಡ್ಕೊಳ್ಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನೋಡಿ, ನನ್ನನ್ನು ಫಾಲೋ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.